ಇಸ್ ಪರಿಣಿತಾ ಸ್ಟಡಿಂಗ್ ಎನ್ ಕ್ಲಾಸ್ ಥರ್ಡ್ ಕಾರ್ಮಲ್ ಇಂಗ್ಲಿಷ್ ಸ್ಕೂಲ್ ನಂಜನಗೂಡ್ ವೆಲ್ಕಮ್ ಆಲ್ ಟು ದ ಫಸ್ಟ್ ಕ್ಲಾಸ್ ಆಫ್ ಅಬಾಕಸ್ ಟುಡೇ ಐ ಆಮ್ ಗೋಯಿಂಗ್ ಟು ಟೀಚ್ ಯು ದ ಬೇಸಿಕ್ ಸ್ಟೆಪ್ ಆಫ್ ಅಬಾಕಸ್ ಇವಾಗ ಅಬಾಕಸ್ ಹೇಗೆ ಮಾಡೋಣ ಅಂತ ಹೇಳ್ಕೊಡ್ತೀನಿ ಇದು ನಮಗೆ ಅಬಾಕಸ್ ಮಾಡಬೇಕಂದ್ರೆ ಇದು ಯೂಸ್ ಆಗುತ್ತೆ ಇದಾದರೆ ಇನ್ಸ್ಟ್ರೂಮೆಂಟು ಇವಾಗ ನಾವು ಫಿಂಗರ್ ಪ್ರಾಕ್ಟೀಸ್ ಮಾಡೋಣ ಇವಾಗ ಪ್ಲೇಸ್ ವ್ಯಾಲ್ಯೂಸನ್ನ ನಾವು ಫಸ್ಟು ತಿಳ್ಕೊಳ್ಳೋಣ ಇದು ಒನ್ಸ್ ಪ್ಲೇಸ್ ಇದು ಟೆನ್ಸ್ ಇದು ಹಂಡ್ರೆಡ್ಸ್ ಇದು ಥೌಸಂಡ್ಸ್ ಇದು ಟೆನ್ ಥೌಸಂಡ್ಸ್ ಇದು ಲ್ಯಾಕ್ ಇದು ಟೆನ್ ಲ್ಯಾಕ್ ಇದು ಕ್ರೋರು ಮತ್ತು ಇದು ಟೆನ್ ಕ್ರೋರು ಇವಾಗ ನಾವು ಫಸ್ಟು ನಾವು ಫಿಂಗರ್ ಪ್ರಾಕ್ಟೀಸ್ ಮಾಡೋಕ್ಕಿಂತ ಮುಂಚೆ ನಾವು ಪೆನ್ಸಿಲ್ನ ಯಾವತ್ತೂ ಹಿಂಗಿಡ್ಕೊಬಾರ್ದು ಹಿಂಗೆ ಹಿಂಗಿಡ್ಕೋಬೇಕು ಮತ್ತು ನಿಮಗೆ ಎಲ್ಲ ಪೆನ್ಸಿಲ್ಸ್ ಯೂಸ್ ಆಗುತ್ತೆ ಮಾಡುವಾಗ ಯಾವುದೇ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕಾಗಲಿ ಫಿಂಗರ್ ಪ್ರಾಕ್ಟೀಸ್ ಮಾಡೋಕ್ಕಾಗಲಿ ಅದಕ್ಕೂ ಇವಾಗ ಸ್ಟಾರ್ಟ್ ಮಾಡೋಣ ಒನ್ ಟೂ ತ್ರೀ ಫೋರ್ ಮೈನಸ್ ಒನ್ ಮೈನಸ್ ಟು ಮೈನಸ್ ತ್ರೀ ಮೈನಸ್ ಫೋರ್ ಫೈ ಮೈನಸ್ ಫೈ ಫೈ ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಮತ್ತು ಕ್ಲಿಯರ್ ಮಾಡಿ ಮತ್ತು ಇವಾಗ ನಾವು ಟೆನ್ತ್ ಪ್ಲೇಸಿಗೆ ಹೋದರೆ ನಮಗೆ ಇ ಫಿಂಗರ್ ಯೂಸ್ ಆಗುತ್ತೆ ಅದು ಇವಾಗ ನಾವು ಈ ಫಿಂಗರಲ್ಲಿ ಡೌನ್ ಏನೇ ಮಾಡಬೇಕು ಇವಾಗ ಟೆನ್ ಟ್ವೆಂಟಿ ತರ್ಟಿ ಫೋರ್ಟಿ ಮೈನಸ್ ಮಾಡಬೇಕಂದ್ರೆ ಈ ಫಿಂಗರ್ ಯೂಸ್ ಮಾಡಬೇಕು ಮೈನಸ್ ಟೆನ್ ಮೈನಸ್ ಟ್ವೆಂಟಿ ಮೈನಸ್ ತರ್ಟಿ ಮೈನಸ್ ಫೋರ್ಟಿ ಇವಾಗ ಫಿಫ್ಟಿ ಮಾಡಬೇಕಂದ್ರೆ ಫಿಫ್ಟಿ ಇ ಫಿಂಗರಲ್ಲೇ ಮಾಡಬೇಕು ಯಾವತ್ತೂ ಕೂಡ ಫಿಫ್ಟಿ ಮೈನಸ್ ಫಿಫ್ಟಿ ಫಿಫ್ಟಿ ಇವಾಗ ಈ ಫಿಂಗರ್ ಯೂಸ್ ಮಾಡಬೇಕು ಸಿಕ್ಸ್ಟಿ ಸೆವೆಂಟಿ ಏಯ್ಟಿ ನೈಂಟಿ ಇವಾಗ ಕ್ಲಿಯರ್ ಮಾಡಬೇಕು ಇವಾಗ ಹಂಡ್ರೆಡ್ಗೂ ಅಷ್ಟೆ ಇವಾಗ ಒನ್ಸ್ ಪ್ಲೇಸಲ್ಲಿ ನೀವು ಈ ಫಿಂಗರು ಈ ಫಿಂಗರ್ ಯೂಸ್ ಮಾಡ್ತೀರಾ ಇನ್ನು ಟೆನ್ಸ್ ಪ್ಲೇಸಿಂದ ಈ ಫಿಂಗರ್ ಈ ಫಿಂಗರ್ ಯೂಸ್ ಮಾಡಿದರೆ ಕಂಟಿನ್ಯೂ ಅದೇ ಬರುತ್ತೆ ಹಂಡ್ರೆಡ್ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ Minus 100, minus 200, minus 300, minus 400. 500, minus 500. 500, 600, 700, 800, 900. clear, matta 3000, Thousand, two thousand, three thousand, four thousand. Minus thousand, minus two thousand, minus three thousand, minus four thousand. thousand, five thousand, six thousand, thousand, eight thousand, nine thousand. మత్త క్లియర్ మార్బెక్ ఇవగా ఇలి 10000 10000 20000 30000 40000 -10000 -20000 -30000 -40000 50000 50 -50000 50000 60000 70000 80000 90000 మత్త ఇలి లాక్ 1 లాక్ 2 లాక్ 3 లాక్ 4 లాక్ -1 लाख -2 लाख -3 लाख -4 लाख 5 लाख -5 लाख 5 लाख 6 लाख 7 लाख 8 लाख 9 लाख ಮತ್ತೆ ક્લિયર ಮಾಡಬೇಕು ഇവർക്ക് 10 ലക്ഷം 10 ലക്ഷ 20 ലക്ഷ 30 ലക്ഷ 40 ലക്ഷ -10 ലക്ഷ -20 ലക്ഷ -30 ലക്ഷ -40 ലക്ഷ 50 ലക്ഷ -50 ലക്ഷ 50 ലക്ഷ 60 ലക്ഷ 70 ലക്ഷ 80 ലക്ഷ 90 ലക്ഷ ఇవగా క్రోరు వన్ క్రోర్ టు క్రో త్రీ క్రో ఫోర్ క్రో మైనస్ వన్ క్రో మైనస్ టూ క్రో మైనస్ త్రీ క్రో మైనస్ ఫోర్ క్రో ఫైవ్ క్రో మైనస్ ఫైవ్ క్రో ఫైవ్ క్రో సిక్స్ క్రో సెవెన్ క్రో ఎయిట్ క్రో నైన్ క్రో క్లియర్ మాకు టెన్ క్రో ట్వెంటీ క్రో థర్టీ క్రో ఫోర్టీ క్రో మైనస్ టెన్ క్రో మైనస్ ట్వంటీ క్రో మైనస్ థర్టీ క్రో మైనస్ ఫోర్టీ క్రో ఫిఫ్టీ క్రో మైనస్ ఫిఫ్టీ క్రో ఫిఫ్టీ క్రో సిక్స్టీ క్రో సెవెంటీ క్రో ఎయిటీ క్రో నైంటీ క్రో